ನಮಸ್ಕಾರ ನಮ್ಮ ರೈತ ಬಾಂಧವರಿಗೆ. ಇವತ್ತು ನಾವು ಶುಂಠಿ ಯಾವ ರೀತಿ ಬೀಜೋಪಚಾರ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ. ಹಿಂದಿನ ವರ್ಷ ನೋಡಿದ್ರೆ ನೀವು ಪೆರಿಕ್ಯುಲೇರಿಯಾ ರೋಗ ಬಂದು ಯಾವ ರೀತಿ ಹಾಳಾಗಿತ್ತು, ಈ ರೀತಿ ಈ ಸಾರಿ ಆ ರೀತಿ ಆಗ್ಬಾರ್ದು. ನಾವು ಇಂಡೋಫಿಲ್ ಕಂಪನಿಯಿಂದ ನಿಮ್ಗೆ ಯಾವ ರೀತಿ ಬೀಜೋಪಚಾರ ಮಾಡಬೇಕು, ಶುಂಠಿಯಲ್ಲಿ ಮುಂದೆ ಬರೋ ರೋಗಗಳನ್ನ ಯಾವ ರೀತಿ ತಡೆಗಟ್ಟಬೇಕು ಅಂತ ಹೇಳಿ ಹೇಳಿದ್ದೀನಿ. ನಾನು ಮೊದಲೇ ತಿಳಿಸ್ತೀನಿ, ಒಂದ್ ಎಕರೆಗೆ ಎಷ್ಟು ಬೀಜ ಬೇಕಾಗುತ್ತೆ ಮತ್ತೆ ಎಷ್ಟು ತಿಂಗಳಾಗ್ಬೇಕಂತೇಳಿ ನಾನು ಹೇಳಿದ್ದೀನಿ ಆಲ್ರೆಡಿ. ಈಗ ನೀವು ಬೀಜ ಒಂದ್ ಎಕರೆಗೆ ನಾನು ಏನು ಹೇಳ್ತಾ ಇದ್ದೀನಿ ಇಲ್ಲಿ ಪ್ರೊಸೀಜರು, ಇದು ಒಂದ್ ಎಕರೆಗೆ ಬೇಕಾಗುವಂತಹ ಸಾಮಗ್ರಿಗಳು. ಮೊದಲನೇದಾಗಿ ಇಪ್ಪತ್ತೈದು ಚೀಲ ಶುಂಠಿ ಬೇಕಾಗುತ್ತೆ, ಮತ್ತೆ ಒಂದು ಕೆಜಿ ನೀವು ರೋಗನಾಶಕ ಸ್ಪ್ರಿಂಟ್ ಅನ್ನ ಉಪಯೋಗಿಸಬೇಕು. ಮೊದಲು ನಾವು ಹಿಂದಿನ ವರ್ಷ ಅರ್ಧ ಕೆಜಿ ಉಪಯೋಗಿಸ್ತಾ ಇದ್ವಿ, ಬಟ್ ಈ ವರ್ಷ ನಾವು ಒಂದು ಕೆಜಿ ಸ್ಪ್ರಿಂಟ್ ಅನ್ನ ಒಂದು ಎಕರೆ ಬೀಜಕ್ಕೆ ಉಪಯೋಗಿಸಬೇಕು. ಇದು ಒಂದ್ ಎಕರೆಗೆ ನೀವು ಇಪ್ಪತ್ತೈದು ಚೀಲ ಹಾಕಿದ್ರೆ ಇದು ಒಂದ್ ಕೆಜಿ ಸ್ಪ್ರಿಂಟ್. ನೀವು ಅರ್ಧ ಎಕರೆಗೆ ಹಾಕಿದ್ರೆ ಇದರಲ್ಲಿ ಅರ್ಧ ಕೆಜಿ ತಗೊಳ್ಳಿ, ಎರಡು ಎಕರೆಗೆ ಹಾಕಿದ್ರೆ ಎರಡು ಕೆಜಿ ಸ್ಪ್ರಿಂಟ್ ಅನ್ನ ತಗೋಬೇಕು. ನೀವು ಯಾವ ರೀತಿ ಪ್ರೊಸೀಜರ್ ಅನ್ನ ಮಾಡಬೇಕು ಅಂತೇಳಿ ಹೇಳ್ಕೊಡ್ತೀನಿ. ಮೊದಲಿಗೆ ನಾಲ್ಕು ಔಷಧಗಳು ಬೇಕಾಗುತ್ತೆ. ಒಂದು ಸ್ಪ್ರಿಂಟು ಒನ್ ಕೆಜಿ, ಫ್ಲಾಶ್ ಅಂತೇಳಿ ಇದರಲ್ಲಿ ಕುನಾಲ್ಫಾಸ್ ಇರುತ್ತೆ, ಇದು ಕೀಟನಾಶಕ, ಇದು ಅರ್ಧ ಲೀಟರ್. ಇನ್ನೊಂದು ಮ್ಯಾಟ್ಕೋಮ್ಯಾಕ್ಸ್ ಅಂತೇಳಿ ಮೆಟ್ಲಿಕ್ಸ್ ಅಲ್ಲಿ ಇರುತ್ತೆ, ಅದು ನೂರು ಗ್ರಾಮು. ಅದ್ರ ಜೊತೆಗೆ ಒಂದು ಆಂಟಿಬಯೋಟಿಕ್ ಪ್ಲಾಂಟೋಮೈಸಿನ್ ಅಥವಾ ಬೇರೆ ಯಾವ್ದಾದ್ರು ಆಂಟಿಬಯೋಟಿಕ್ ಅನ್ನ ನೀವು ಹಾಕ್ಬೇಕಾಗುತ್ತೆ. ಇನ್ನೂರ ಐವತ್ತು ಗ್ರಾಮು ಆಂಟಿಬಯೋಟಿಕ್ ಪ್ಲಾಂಟೋಮೈಸಿನ್ ಅಂತೇಳಿ, ಮತ್ತೆ ಮ್ಯಾಟ್ಕೋಮ್ಯಾಕ್ಸ್ ನೂರು gram, sprint one KG, flash so ಅರ್ಧ ಲೀಟರ್. ಈ ನಾಲ್ಕು ಸಾಮಗ್ರಿಗಳನ್ನ ನೀವು ತಗೊಂಡು ಯಾವ ರೀತಿಯಾಗಿ ಇದನ್ನ ಬಳಸಬೇಕು, ಟ್ರೀಟ್ಮೆಂಟ್ ಮಾಡ್ಬೇಕು ಅಂತ ಹೇಳಿ ಹೇಳ್ತೀನಿ ನಾನು. ಮೊದಲನೇದಾಗಿ ನೀವು ಮೊದಲೆಲ್ಲ ಡ್ರಮ್ಮಲ್ಲಿ ಮಾಡ್ತಾ ಇದ್ದೀರಾ, ದಯವಿಟ್ಟು ಕೂಡ ಯಾರು ಡ್ರಮ್ಮಲ್ಲಿ ಉಪಯೋಗಿಸಬೇಡಿ. ಡ್ರಮ್ ಅಲ್ಲಿ ನಿಮಗೆ ಟ್ರೀಟ್ಮೆಂಟ್ ಸರಿಗಾಗಲ್ಲ. ಅದಕ್ಕೋಸ್ಕರ ನೀವು ಇಪ್ಪತ್ತೈದು ಚೀಲ ಶುಂಠಿನ ಟ್ರೀಟ್ಮೆಂಟ್ ಮಾಡ್ಬೇಕಂತ ಹೇಳಿದ್ರೆ ಒಂದು ಐನೂರು ಲೀಟರ್ ಹಿಡಿಯಂತಹ ಗುಂಡಿಯನ್ನ ಫಸ್ಟ್ ಈ ರೀತಿಯಾಗಿ ಮಾಡ್ಕೋಬೇಕು. ಅರ್ಧ ಐನೂರು ಲೀಟರ್ ಹಿಡಿಯಂತ ಒಂದು ಗುಂಡಿಯನ್ನ ತೆಗಿಬೇಕು. ಅದ್ರ ಮೇಲೆ ನೀವು ಟಾರ್ಪಲ್ ಅನ್ನ ಗುಂಡಿಯ ಸುತ್ತ ನೀವು ಟಾರ್ಪಲ್ ಅನ್ನ ಕವರ್ ಮಾಡ್ಕೋಬೇಕು. ಐನೂರು ಲೀಟರ್ಗೆ ನೀವೇನ್ ಮಾಡ್ಬೇಕು, ಐನೂರು ಲೀಟರ್ ನೀರ್ ಹಾಕ್ಬಾರ್ದು. ಇಪ್ಪತ್ತೈದು ಚೀಲಕ್ಕೆ ಅಂದ್ರೆ ನೀರ್ ಹಾಕಪ್ಪ ರಾಜು. ಇನ್ನೂರ ಇನ್ನೂರಿಂದ ಇನ್ನೂರ ಐವತ್ತು ಲೀಟರ್ ನೀರ್ ಹಾಕ್ಬೇಕು ಇದಕ್ಕೆ. ಈ ರೀತಿಯಾಗಿ ಟಾರ್ಪಲ್ ಅಲ್ಲಿ ನೀರ್ ಹಾಕ್ಬೇಕು. ಹ್ಮ್ ಸಾಕು. ಸೊ ಮೊದಲನೇದಾಗಿ ನಾನು ಹೇಳಿದಾಗೆ ಇನ್ನೂರ ಐವತ್ತು ಲೀಟರ್ ನೀರಿಗೆ ಫಸ್ಟ್ ಅರ್ಧ ಕೆಜಿ ಸ್ಪ್ರಿಂಟ್ ಹಾಕ್ಬಿಡಿ. ಸೊ ಅರ್ಧ ಕೆಜಿ ನಾವು ಈಗ ಸ್ಪ್ರಿಂಟ್ ಅನ್ನ ಹಾಕಿದೀವಿ. ಅದೇ ರೀತಿಯಾಗಿ ಅರ್ಧ ಲೀಟರ್ ಫ್ಲಾಶ್ ಫುಲ್ ಅರ್ಧ ಲೀಟರ್ ನೀವು ಫ್ಲಾಶ್ ಅನ್ನ ಹಾಕ್ಬಿಡಿ. ಸೊ ನೀಟಾಗಿ ನೀವು ಸೊ ಅರ್ಧ ಲೀಟರ್ ಫ್ಲಾಶ್ ಅನ್ನ ಸೊ ಅರ್ಧ ಲೀಟರ್ ಫ್ಲಾಶ್ ಹಾಕ್ಬೇಕು. ಅದೇ ರೀತಿಯಾಗಿ ಮ್ಯಾಟ್ಕೋ ಮ್ಯಾಕ್ಸ್ ಮೆಟ್ಲಿಕ್ಸ್ ಅಲ್ಲಿ ಕೂಡ ಒಂದು ನೂರು ಗ್ರಾಮ್ ಅನ್ನ ಫುಲ್ ಸುರಿಬೇಕು. ಈ ನಾಲ್ಕು ಔಷಧಗಳನ್ನ ನೀವು ಇದಕ್ಕೆ ಸುರಿದ ಮೇಲೆ ಗುಂಡಿಗೆ ಕ್ಲೀನಾಗಿ ಇದನ್ನ ಮಿಶ್ರಣ ಮಾಡಬೇಕು. ಸೊ ಒಂದು ಕಟ್ಟಿಗೆ ತಗೊಂಡ್ಬಿಟ್ಟು ಮಿಶ್ರಣ ಮಾಡಬೇಕು. ಸೊ ದಯವಿಟ್ಟು ರೈತರು ಗ್ಲೌಸು ಮತ್ತೆ ಮುಖಕ್ಕೆ ಮಾಸ್ಕ್ ಅನ್ನ ಹಾಕೊಳ್ಳಿ. ಯಾವುದೇ ರೀತಿಯಲ್ಲಿ ರೈತರಿಗೆ ಔಷಧಗಳಿಂದ ತೊಂದರೆ ಆಗಬಾರ್ದು, ಸೇಫ್ಟಿ ಇಂಪಾರ್ಟೆಂಟ್ ರೈತರಿಗೆ. ಸೊ ಅದಕ್ಕೋಸ್ಕರ ನೀವು ಇದನ್ನ ಮಾಸ್ಕ್ ಮತ್ತೆ ಇದನ್ನ ಗ್ಲೌಸ್ ಅನ್ನ ಹಾಕೊಳ್ಳಿ. ಇದನ್ನ ಕಲಕಿದ ಮೇಲೆ ಈ ಔಷಧ ಹಾಕಿ ಎಲ್ಲ ಕಲಕಿದ ಮೇಲೆ ನೀವು ಫಸ್ಟ್ ಒಂದು ಹತ್ತು ಚೀಲ, ಇಪ್ಪತ್ತೈದು ಚೀಲದಲ್ಲಿ ಹತ್ತು ಚೀಲ ಶುಂಠಿನ ಈ ರೀತಿ ಬಲ್ಲೆ ಚೀಲದಲ್ಲಿ, ಈ ಈರುಳ್ಳಿ ಚೀಲ ಅಂತ ಏನ್ ಹೇಳ್ತೀವಿ ಅದ್ರಲ್ಲಿ ಹನ್ನೆರಡು ಚೀಲ, ಅದು ಇಪ್ಪತ್ತೈದು ಚೀಲ ಅರ್ಧ ಹತ್ತು ಚೀಲ ನೀವು ಇದ್ರೊಳಗೆ ಗುಂಡಿಯಲ್ಲಿ ಬಿಡಿ. ಈ ತರ ಟ್ರೀಟ್ಮೆಂಟ್. ಸೊ ಎಲ್ಲ ನೆನಿಬೇಕು. ಕನಿಷ್ಠ ಅಂದ್ರೆ ತರ್ಟಿಯಿಂದ ಮೂವತ್ತರಿಂದ ನಲವತ್ತು ನಿಮಿಷ ನೀರಲ್ಲಿ ನೆನೆಸ್ಬೇಕು. ಓಕೆ, ಸೊ ಮೂವತ್ತರಿಂದ ನಲವತ್ತು ನಿಮಿಷ ಈ ನೀರಲ್ಲಿ ನೆನೆಸ್ಬೇಕು. ಇನ್ನೂರ ಐವತ್ತು ಲೀಟರ್ ಅಲ್ಲಿ ಹನ್ನೆರಡು ಚೀಲ ಹಾಕ್ಬೇಕು. ಸೊ ಹನ್ನೆರಡು ಚೀಲ ಕ್ಲೀನ್ ಆಗಿ ನೆನೆಸ್ಬೇಕು ಇದನ್ನ. ಇದಾದ ನಂತರ ಮೂವತ್ತರಿಂದ ನಲವತ್ತು ನಿಮಿಷ ಸೊ ಅದನ್ನ ನೆನೆಸಿ ಕನಿಷ್ಠ ಮೂವತ್ತು ನಿಮಿಷ ನೆನೆಯಲೇಬೇಕು. ಕೆಲವರು ಐದೇ ನಿಮಿಷ ಹಿಂಗೆ ಎದ್ಬಿಟ್ಟು ಹಿಂಗ್ ತೆಗಿತಾರೆ, ಅದು ಒಳ್ಳೇದಲ್ಲ. ಕನಿಷ್ಠ ಅಂತಂದ್ರೆ ಮೂವತ್ತು ನಿಮಿಷ ನಲವತ್ತು ಮೂವತ್ತರಿಂದ ನಲವತ್ತು ನಿಮಿಷ ನೆನಿಬೇಕು. ನೆನೆದ ತಕ್ಷಣ ಈ ಚೀಲನ ನೀವು ಎಲ್ಲ ಹನ್ನೆರಡು ಚೀಲನ ತಗೊಂಡ್ಬಿಟ್ಟು ಸೊ ನೆರಳಲ್ಲಿ ಒಣಗಿಸ್ಬೇಕು. ಇದನ್ನ ಚೀಲದಿಂದ ಓಪನ್ ಮಾಡಿ ನೆರಳು ಪ್ರದೇಶದಲ್ಲಿ ಒಣಗಿಸಿ ಮತ್ತೆ ಅದನ್ನ ಡ್ರೈ ಮಾಡಿ ಕ್ಲೀನ್ ಆಗಿ ನೀರೆಲ್ಲ ಹೋದ್ಮೇಲೆ ಮತ್ತೆ ತುಂಬಿಟ್ಟು ನೀವು ಮನೆಯಲ್ಲಿ ಅಟ್ಟಿ ಹೊಡೆದು ಮಳೆ ಬಂದ್ಮೇಲೆ ಮತ್ತೆ ಸಾರಿ ಮೊಳಕೆ ಬಂದ್ಮೇಲೆ ಹದಿನೈದು ದಿನ ನಂತರ ನೀವು ನಾಟಿ ಮಾಡ್ತಕ್ಕಂಥದ್ದು. ಇದು ಒಂದು ಹನ್ನೆರಡು ಚೀಲ ಆಯ್ತು. ಮತ್ತೆ ನೀವು ಉಳಿದ ಹನ್ನೆರಡು ಚೀಲಕ್ಕೆ ಮತ್ತೆ ಔಷಧ ಹಾಕ್ಬೇಕು, ಅರ್ಧ ಕೆಜಿ ಸ್ಪ್ರಿಂಟ್. ಮತ್ತೆ ನೀವು ನೀರನ್ನ ನಿಮ್ಗೆ ಅನುಕೂಲತೆ ಇದ್ರೆ ನೀರನ್ನ ಚೇಂಜ್ ಮಾಡ್ಕೊಳ್ಳಿ. ಅನುಕೂಲತೆ ಇಲ್ಲ ನಮಗೆ ಮತ್ತೆ ನೀರ್ ತರೋದಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತಂದ್ರೆ ಅದಕ್ಕೇನೆ ಔಷಧ ಮತ್ತೆ ನೀವೇನ್ ಮಾಡ್ಬೇಕು, ಅರ್ಧ ಕೆಜಿ ಸ್ಪ್ರಿಂಟ್ ಮತ್ತೆ ಅದೇ ನೀರಿಗೆ ಅರ್ಧ ಕೆಜಿ ಮತ್ತೆ ಸ್ಪ್ರಿಂಟ್ ಅನ್ನ ಹಾಕ್ಬೇಕು. ಮತ್ತೆ ತಿರ್ಗಿ ಉಳಿದ ಹನ್ನೆರಡು ಚೀಲನ ಇದೇ ರೀತಿಯಾಗಿ ಹಾಕಿ ಹದಿನೈದು ಮೂವತ್ತು ನಿಮಿಷ ನಲವತ್ತು ನಿಮಿಷ ಬಿಟ್ಟು ಅದನ್ನು ಹನ್ನೆರಡು ಚೀಲನ ತೆಗೆದ್ಬಿಟ್ಟು ನೆರಳಲ್ಲಿ ಒಣಗಿಸಿ ಚೀಲದಲ್ಲಿ ತುಂಬಿ ಅಥವಾ ಹಾಗೆ ಅಟ್ಟಿ ಹೊಡೆದು ಮೊಳಕೆ ಬಂದ ನಂತರ ಹದಿನೈದು ದಿನ ಆದ್ಮೇಲೆ ನಾಟಿ ಮಾಡ್ತಕ್ಕಂಥದ್ದು. ಈ ಪ್ರೊಸೀಜರ್ ತುಂಬಾ ಇಂಪಾರ್ಟೆಂಟ್. ಹಿಂದಿನ ವರ್ಷ ಏನ್ ಮಾಡ್ತಿದ್ರಿ ಅಂತ ಹೇಳಿದ್ರೆ ಅದೇ ನೀರಿಗೆ ಫಸ್ಟ್ ಹನ್ನೆರಡು ಹದಿನೈದು ಚೀಲಕ್ಕೆ ಫುಲ್ ಎಲ್ಲ ಔಷಧಿ ಹಾಕ್ಬಿಡ್ತೀರಾ, ಹದಿನೈದು ಚೀಲ ಹೆಚ್ಚುತ್ತೀರಾ, ಮತ್ತೆ ಹದಿನೈದು ಚೀಲಕ್ಕೆ ಬ್ಯಾಲೆನ್ಸ್ ಹದಿನೈದು ಚೀಲಕ್ಕೆ ಅದು ಔಷಧಿ ಪವರೇ ಇರಲ್ಲ. ಸೊ ಈ ಈ ವರ್ಷ ನಾವು ಅದಕ್ಕೆ ಪಕ್ಕಾ ಕ್ಲೀನ್ ಆಗಿ ಟ್ರೀಟ್ಮೆಂಟ್ ಆಗ್ಲಿ ಅಂತ ಹೇಳಿ ನಾವು ಸ್ಪ್ರಿಂಟ್ ಅನ್ನ ಒಂದ್ ಕೆಜಿ ಮಾಡಿದೀವಿ. ಒಂದ್ ಎಕರೆ ಇದಕ್ಕೆ ಒಂದ್ ಕೆಜಿ ಸ್ಪ್ರಿಂಟ್ ಬೇಕೇ ಬೇಕಾಗುತ್ತೆ. ದಯವಿಟ್ಟು ಕೂಡ ಎಲ್ಲರೂ ಫಾಲೋ ಮಾಡ್ಲೇಬೇಕು ಇದನ್ನ. ಈ ಪ್ರೊಸೀಜರ್ ಅನ್ನ ದಯವಿಟ್ಟು ಎಲ್ಲರೂ ಕೂಡ ತಪ್ಪದೆ ಫಾಲೋ ಮಾಡ್ಬೇಕಂತ ಹೇಳಿ ನಾನು ಕೇಳ್ಕೊಂತೀನಿ.